Belagavi ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, belagavi ಹ್ಯಾಂಡಬಾಲ್ ಅಸೋಸಿಯೇಷನ್ karnataka ಮತ್ತು ಶ್ರೀ ವಾಲ್ಮೀಕಿ ಶಿಕ್ಷಣ ಸಂಸ್ಥೆ ದೈಹಿಕ ಶಿಕ್ಷಣ ಮಹಾವಿದ್ಯಾಲಯ ಹಾರುಗೇರಿ ಇವುಗಳ ಸಹಯೋಗದಲ್ಲಿ belagavi ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟ 2025 ಮತ್ತು 2026 ಪುರುಷರ ಮತ್ತು ಮಹಿಳೆಯರ ಹ್ಯಾಂಡ್ಬಾಲ್ ಸ್ಪರ್ಧೆ ಜರುಗಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಎಲ್ಎಸ್ ಜಂಬಗಿ ಅವರು ನಡೆಸಿದ್ರು ಮತ್ತು ಆರ್ಎಂ ಗಸ್ತಿ ಅಧ್ಯಕ್ಷರು ಹಾರುಗೇರಿ, ಹಾಗೆ ಡಿಡಿ ಶ್ರೀನಿವಾಸ್ ಯುವಜನ ಮತ್ತು ಕ್ರೀಡಾ ಇಲಾಖೆ belagavi ರಿಬ್ಬನ್ ಕತ್ತರಿಸುವ ಮುಖೇನ ಪಂದ್ಯಾವಳಿಗಳಿಗೆ ಚಾಲನೆಯನ್ನ ನೀಡಿದರು.
ಆಯೋಜನೆ ಮಾಡೋದು ಬಹಳ ಕಷ್ಟ. ಅತ್ಯಂತ ಸಹಕಾರ ನೀಡ್ತಾರಂತ ಜಂಬಗಿ ಸರ್ ಅವರು ಇದೇ ರೀತಿ ಎಲ್ಲ ಕ್ರೀಡೆಗಳನ್ನು ಕೂಡ ಸಪೋರ್ಟ್ ಮಾಡಿ, ಎಸ್ಪೆಷಲಿ ರಾಯಬಾಗಲ್ಲಿ ಬಹಳಷ್ಟು ಕ್ರೀಡಾಪಟುಗಳು ನಾನು ನೋಡ್ತಾ ಇದ್ದೀನಿ. ರಾಯಬಾಗಲ್ಲಿ ಬಹಳಷ್ಟು ಬೇರೆ ಬೇರೆ ಕ್ರೀಡಾಪಟುಗಳಿದ್ದಾರೆ. ಸೊ ಅವರು ಅಲ್ಲಿ ಸಾಕಷ್ಟು ಪ್ರತಿಭೆಗಳನ್ನ ಗುರುತಿಸ್ಬೋದು ಅಂತೇಳಿ ಇಲ್ಲಿಂದ ನಾವು ನೋಡ್ಬೋದಾಗಿದೆ. ಈ ಒಂದು ಸ್ಪರ್ಧೆಗೆ ಆಯೋಜನೆ ಮಾಡಲಿಕ್ಕೆ ಒಂದು ಕ್ರೀಡಾಕೂಟ ಆಯೋಜನೆ ಮಾಡೋದು ಬಹಳ ಕಷ್ಟ. ಅತ್ಯಂತ ಸಹಕಾರ ನೀಡ್ತಾರಂತ ಜಂಬಗಿ.
ಸರ್, ಇದು ದಸರಾ ಡಿವಿಷನ್ ವಿಭಾಗ ಮಟ್ಟದ ಕ್ರೀಡಾಕೂಟ ನಮ್ಮ belagavi ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರುಗೇರಿ ಗ್ರಾಮದಲ್ಲಿ ವಾಲ್ಮೀಕಿ ಬಿಪಿಎಡ್ ಮೈದಾನದಲ್ಲಿ ಜರುಗ್ತಾ ಇದೆ. ಇದರಲ್ಲಿ ಪುರುಷರ 7 ತಂಡಗಳು ಹಾಗೂ ಮಹಿಳೆಯರ 6 ತಂಡಗಳು ಭಾಗವಹಿಸಿದ್ದಾವೆ. ಅಂದರೆ ಪುರುಷರ 6 ಜಿಲ್ಲೆಗಳಿಂದ ಕ್ರೀಡಾಪಟುಗಳು ಆಗಮಿಸ್ತಾ ಇದ್ದಾರೆ ಸರ್. ಅವರಿಗೆ ಮೈದಾನದ ವ್ಯವಸ್ಥೆ, ಇರಲಿಕ್ಕೆ ಎಲ್ಲ ಹಾಸ್ಟೆಲ್ ವ್ಯವಸ್ಥೆ, ಊಟದ ವ್ಯವಸ್ಥೆನೆಲ್ಲ ಅಚ್ಚುಕಟ್ಟಾಗಿ ವಾಲ್ಮೀಕಿ ಶಿಕ್ಷಣ ಸಂಸ್ಥೆಯವರು ಹಾಗೂ ರಾಜ್ಯ ಹ್ಯಾಂಡ್ಬಾಲ್ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಯುತ ಡಾಕ್ಟರ್ ಲಕ್ಷ್ಮಣ್ ಜಂಬಗಿ ಅವರು ಕೂಡಿ ಎಲ್ಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದೇ ರೀತಿ ಕ್ರೀಡಾ ಮತ್ತು ಯುವಜನ ಇಲಾಖೆಯ ಅಧಿಕಾರಿಗಳಾದಂಥ ಶ್ರೀಯುತ ಶ್ರೀನಿವಾಸ್ ಸರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಮಿರಜ್ಕರ್ ಸರ್ ಅವರು ವಾಲಿಬಾಲ್ ತರಬೇತಿದಾರರು ಮತ್ತು ಅಥ್ಲೆಟಿಕ್ ತರಬೇತಿದಾರರು ಆಗಮಿಸಿದ್ದಾರೆ. ಈಗ ಈ ಪಂದ್ಯಾವಳಿಗೆ ರೆಫ್ರಿಯಾಗಿ ಡಾಕ್ಟರ್ ಪ್ರಭು ರಾಮ್ತೀರ್ಥ ಸರ್ ಅವರು, ಅದೇ ರೀತಿಯಾಗಿ ಶ್ರೀಯುತ ಚಿಂತಾಮಣಿ ಸರ್ ಅವರು, ಅದೇ ರೀತಿ ನಾನು ಡಾಕ್ಟರ್ ಶಿವಾನಂದ್ ಬುಲ್ಬುಲಿ, ಕೆಎಲ್ಇ ಸಂಸ್ಥೆಯ ರಾಜಲಕ್ಷ್ಮೀಗೌಡ ವಿಜ್ಞಾನ ಮಹಾವಿದ್ಯಾಲಯ ದೈಹಿಕ ಶಿಕ್ಷಣ ನಿರ್ದೇಶಕನಾಗಿ ಈ ಹ್ಯಾಂಡ್ಬಾಲ್ ಕ್ರೀಡಾಕೂಟದ ಉಸ್ತುವಾರಿಯನ್ನು ಹೊಂದಿದ್ದೇನೆ.